ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. 2024 ರಾಮನವಮಿ ಎಂದು ಆಚರಣೆಯನ್ನ ಮಾಡಬೇಕು, ದಿನಾಂಕ, ಪೂಜೆಯ ಸಮಯ, ಮಹತ್ವ ಮತ್ತು ವಿಶೇಷವಾದ ಆಹಾರ ಮತ್ತು ಉಪವಾಸವನ್ನ ನಾವು ರಾಮನವಮಿ ಎಂದು ಯಾವ ರೀತಿ ಆಚರಣೆಯನ್ನ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಚೈತ್ರ ನವರಾತ್ರಿಯ ಕೊನೆಯ ಮತ್ತು 9ನೇ ದಿನವನ್ನ ನಾವು ರಾಮನವಮಿ ಅಂತ ಆಚರಣೆಯನ್ನ ಮಾಡಲಾಗುತ್ತದೆ. ಇದು ಭಗವಾನ್ ರಾಮನ ಜನ್ಮದಿನವನ್ನ ಇದು ಸೂಚಿಸುತ್ತದೆ. ರಾಮನವಮಿಯನ್ನ ಹಿಂದೂ ಕ್ಯಾಲೆಂಡರ್ನ ಮೊದಲ ತಿಂಗಳ 9ನೇ ದಿನದಂದು ಇದನ್ನ ನಾವು ಆಚರಣೆಯನ್ನ ಮಾಡುತ್ತೇವೆ ಮತ್ತು ಸಾಮಾನ್ಯವಾಗಿ ಇದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ಈ ರಾಮನವಮಿ ಅನ್ನೋದು ಆಚರಣೆಗೆ ಬರುತ್ತದೆ. ಈ ದಿನ ವಿಶೇಷವಾಗಿ ಒಂದು ರಾಮನ ಜನ್ಮದಿನ ಅಂತ ಆಚರಣೆಯನ್ನ ಮಾಡಿ ರಾಮ ಮಂದಿರಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸ್ತಾರೆ. ಜೊತೆಗೆ ಮನೆಯಲ್ಲೂ ಕೂಡ ಒಂದು ರಾಮನಿಗೆ ಪೂಜೆಯನ್ನ ಮಾಡುವಂತದ್ದು, ಇಡೀ ದಿನ ಉಪವಾಸವನ್ನ ಮಾಡಿ ರಾಮನನ್ನ ನೆನೆಯುವಂತದ್ದು ಈ ದಿನದ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಇಷ್ಟೊಂದು ವಿಶೇಷತೆಯನ್ನ ಹೊಂದಿರುವಂತಹ ರಾಮನವಮಿ ಏಪ್ರಿಲ್ 17ನೇ ತಾರೀಕು 2024ರಂದು ಆಚರಣೆಯನ್ನ ಮಾಡಲಾಗುತ್ತದೆ. ಆ ದಿನ ಬುಧವಾರದಂದು ಈ ರಾಮನವಮಿಯನ್ನ ಆಚರಣೆಯನ್ನ ಮಾಡ್ತೀವಿ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಪ್ರಾರಂಭವಾಗುವಂತದ್ದು 16ನೇ ತಾರೀಕು ಅಂದ್ರೆ ಮಂಗಳವಾರ 2024ರಂದು ಮಧ್ಯಾಹ್ನ 1:23 ಈ ನವಮಿ ತಿಥಿ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು 17ನೇ ತಾರೀಕು ಬುಧವಾರದ ದಿನ ಮಧ್ಯಾಹ್ನ 3:14 ಇದು ಮುಕ್ತಾಯವಾಗುತ್ತದೆ. ನಾವು ವಿಶೇಷವಾಗಿ ರಾಮನವಮಿಯನ್ನ ನಾವು 17ನೇ ತಾರೀಕು ಆಚರಣೆಯನ್ನ ಮಾಡ್ತೀವಿ. ವಿಶೇಷವಾಗಿ 11:03ರಿಂದ 1:38 ಒಳಗಡೆ, ಅಂದ್ರೆ 2 ಗಂಟೆಗಳು 35 ನಿಮಿಷಗಳು ಏನಿದೆ ಈ ಒಂದು ಸಮಯದಲ್ಲಿ ರಾಮನವಮಿಯನ್ನ ಆಚರಣೆಯನ್ನ ಮಾಡ್ಕೊಳ್ಳೋಕೆ ತುಂಬಾನೇ ಒಂದು ಶುಭ ಸಮಯ ಅಂತಾನೆ ಹೇಳ್ಬೋದು. ರಾಮನವಮಿಯ ಒಂದು ಮಧ್ಯಾಹ್ನ ಕ್ಷಣ ಅಂದ್ರೆ 12:21 ಇರುತ್ತದೆ. ನಾವು ವಿಶೇಷವಾಗಿ ಏಪ್ರಿಲ್ 17ನೇ ತಾರೀಕು ಅಂದ್ರೆ ಬುಧವಾರ ನಾವು ಈ ಒಂದು ರಾಮನವಮಿಯನ್ನ ಮಧ್ಯಾಹ್ನದ ಸಮಯದಲ್ಲಿ ಅಂದ್ರೆ 11:03ರಿಂದ 1:38 ಒಳಗಡೆ ಈ 2 ಗಂಟೆ 35 ನಿಮಿಷಗಳು ಏನು ಈ ಕಾಲಾವಧಿ ಇರುತ್ತದೋ ಈ ಸಮಯದಲ್ಲಿ ಆಚರಣೆಯನ್ನ ಮಾಡ್ಕೊಂಡ್ರೆ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ಅಥವಾ ಬೇಡಿಕೆ ಇಟ್ಟು ನಾವು ಪೂಜೆಯನ್ನ ಮಾಡಿದ್ರೆ ಅದು ಶ್ರೀರಾಮನಿಗೆ ನೇರವಾಗಿ ತಲುಪುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಆದ್ರಿಂದ ಈ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡಿಕೊಳ್ಳುವಂಥದ್ದು ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈ ರಾಮನವಮಿಯ ಮಹತ್ವ ಏನು ಅಂತ ನಾವು ನೋಡೋದಾದ್ರೆ, ಭಗವಾನ್ ವಿಷ್ಣುವಿನ ಅವತಾರವಾದಂತಹ ಭಗವಾನ್ ರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ಜನಿಸಿದನು ಅಂತ ನಂಬಲಾಗುತ್ತದೆ. ಪ್ರತಿ ವರ್ಷವೂ ಕೂಡ ಈ ದಿನವನ್ನ ಭಗವಾನ್ ರಾಮನ ಜನ್ಮ ದಿನವಾಗಿ ಬಹಳ ಸಂತೋಷ ಸಡಗರದಿಂದ ಇದನ್ನ ಆಚರಣೆಯನ್ನ ಮಾಡ್ತಾ ಬಂದಿದ್ದೇವೆ. ಭಗವಾನ್ ರಾಮನು ಹಿಂದೂ ದಿನದ ಮಧ್ಯದ ಮಧ್ಯಾಹ್ನದ ಅವಧಿಯಲ್ಲಿ ಜನಿಸಿದನು ಅಂತ ನಂಬಲಾಗುತ್ತದೆ. ಅಂದ್ರೆ ಮಧ್ಯಾಹ್ನವು ರಾಮನವಮಿಯ ಪೂಜಾ ವಿಧಿವಿಧಾನಗಳನ್ನ ನಾವು ಅತ್ಯಂತ ಮಂಗಳಕರವಾದ ಸಮಯ ಅಂತ ನಾವು ನಂಬಲಾಗಿದೆ. ಆದ್ರಿಂದಲೇ ಹೇಳೋದು ರಾಮನವಮಿಯನ್ನ ಮಧ್ಯಾಹ್ನದ ಸಮಯದಲ್ಲಿ ಆಚರಣೆಯನ್ನ ಮಾಡ್ಬೇಕು ಅಂತ. ಇನ್ನು ಈ ರಾಮನವಮಿಯಂದು ಉಪವಾಸವನ್ನ ಮಾಡಿ ರಾಮನನ್ನ ಸ್ಮರಣೆಯನ್ನ ಮಾಡ್ಬೇಕು. ಅದ್ರಲ್ಲೂ ಕೂಡ ವಿಶೇಷವಾಗಿ ಈ ದಿನದಂದು ನಾವು ಯಾವ ಕೆಲಸಗಳನ್ನ ಮಾಡ್ಬೇಕು, ಮಾಡ್ಬಾರ್ದು, ಉಪವಾಸವನ್ನ ಯಾವ ರೀತಿ ನಾವು ಆಚರಣೆಯನ್ನ ಮಾಡ್ಬೇಕು, ಈ ದಿನದಲ್ಲಿ ಯಾವ ಯಾವ ಆಹಾರಗಳನ್ನ ಸೇವಿಸ್ಬೇಕು ಎಂಬುದರ ಒಂದು ಸಂಪೂರ್ಣ ಮಾಹಿತಿಯನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.